Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಜುಲೈ ರಾಶಿ ಭವಿಷ್ಯವನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಜೈ ಶನೀಶ್ವರಾಯ ನಮಃ, ಜೈ ಶನಿ ದೇವಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಓಕೆ, ಈ ಕುಂಭರಾಶಿಯವರಿಗೆ ಜುಲೈ ತಿಂಗಳು ಈ ಒಟ್ಟು 7 ಪ್ರಮುಖ ಬದಲಾವಣೆಗಳನ್ನು ತಂದುಕೊಡುವ ಸಾಧ್ಯತೆ ಇದೆ. ಈ ತಿಂಗಳು ನಿಮ್ಮ ಮನಸ್ಸು ಕೆಲವೊಮ್ಮೆ ನೆನಪಿನೊಳಗೆ ಕಳೆಯಬಹುದು, ಕೆಲವೊಮ್ಮೆ ಗಟ್ಟಿತನದ ನಿರ್ಧಾರಗಳಿಂದ ಕೂಡಿರಬಹುದು. ಚಂದ್ರನ ಚಲನೆ, ಗುರುಗ್ರಹದ ಸ್ಥಾನ ಮತ್ತು ಶನಿ ನಿಮ್ಮ ರಾಶಿಗೆ ಹೇಗೆ ಪರಿಣಾಮ ಬೀರುತ್ತದೆ? ಈ ತಿಂಗಳ ಆರಂಭದಲ್ಲಿ ಚಂದ್ರನ ಸ್ಥಿತಿಯ ಕಾರಣ ನಿಮ್ಮ ಮನಸ್ಸು ಭಾರವಾಗಿರಬಹುದು. ಕೆಲವೊಂದು ನಿರ್ಧಾರಗಳಲ್ಲಿ ಗೊಂದಲ ಉಂಟಾಗಬಹುದು. ಕುಟುಂಬದ ವಿಷಯದಲ್ಲಿ ಧೈರ್ಯದಿಂದ ಮಾತನಾಡುವುದು ಉತ್ತಮ. ಉದ್ಯೋಗದಲ್ಲಿ ಹೊಸ ಅವಕಾಶಗಳ ಸುಳಿವು ಸಿಗಬಹುದು, ಆದರೆ ಸ್ಪಷ್ಟತೆ ತಡವಾಗಬಹುದು. ಹಣದ ಒಳಹರಿವು ಸಾಧಾರಣ ಮಟ್ಟದಲ್ಲಿ ಇರುತ್ತದೆ. ಸಾಲ ಸಂಬಂಧಿತ ವಿಚಾರಗಳಲ್ಲಿ ತಾಳ್ಮೆಯ ಅಗತ್ಯ. ಸಂಸಾರದಲ್ಲಿ ಸಹಜ ದ್ವಂದ್ವಗಳು ಇದ್ದರೂ ಸಹ ಅನುಕೂಲಕರ ಸಮಯವಲ್ಲ. ಮಕ್ಕಳ ವ್ಯವಹಾರದಲ್ಲಿ ಆಸೆಗೂ ಮೀರಿ ನಿರೀಕ್ಷೆ ಬೇಡ. ತಿಂಗಳು 15ರಿಂದ 20ರವರೆಗೂ ಚಂದ್ರ ಮತ್ತು ಬೃಹಸ್ಪತಿಯ ಸಂಚಾರ ಪ್ರಭಾವ ಬದಲಾಗುತ್ತದೆ. ಹಠಾತ್ ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ. ಉದ್ಯೋಗದಲ್ಲಿ ಹಿರಿತನದವರಿಂದ ಅಸಹಕಾರ ಸಿಗಬಹುದು. ಹಣದ ವ್ಯವಹಾರಗಳಲ್ಲಿ ಯಾರ ಮೇಲೂ ಸಂಪೂರ್ಣ ನಂಬಿಕೆ ಇಡಬಾರದು. ಸಹೋದರ ಸಹೋದರಿಯರೊಂದಿಗೆ ಭಿನ್ನಾಭಿಪ್ರಾಯ ಆಗುವ ಸಾಧ್ಯತೆ. ಆಧ್ಯಾತ್ಮಿಕ ಚಟುವಟಿಕೆಗೆ ಆಸಕ್ತಿ ಹೆಚ್ಚಾಗುತ್ತದೆ. ವಿದೇಶದಿಂದ ಸುದ್ದಿ ಬರಬಹುದು ಅಥವಾ ಯಾವುದೇ ಸಂಬಂಧ ಹೊಂದಿದ ಕೆಲವು ಕೆಲಸ ಸಮಯ ನಡೆಯಬಹುದು. ತಿಂಗಳ 20ರಿಂದ ಜುಲೈ 20ರಿಂದ ಮುಕ್ತಾಯದವರೆಗೂ ಅದೃಷ್ಟ ನಿಮಗೆ ನಕ್ಕು ನೋಡುವ ಸಾಧ್ಯತೆ. ಉದ್ಯೋಗದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಹಣದ ಉಳಿತಾಯವಾಗಬಹುದು, ಆದರೆ ಖರ್ಚು ಕೂಡ ಹೆಚ್ಚಾಗುತ್ತದೆ. ದಾಂಪತ್ಯದಲ್ಲಿ ಸಮಾಧಾನಕರ ವಾತಾವರಣವಿರುತ್ತದೆ. ಸ್ನೇಹಿತರ ಸಹಾಯದಿಂದ ಕೆಲವು ಸಮಸ್ಯೆಗಳ ಪರಿಹಾರ. ಆರೋಗ್ಯದಲ್ಲಿ ಅನಾರೋಗ್ಯದ ಪ್ರಬಲ ಲಕ್ಷಣಗಳು ಇಲ್ಲ ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ. ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುವುದು. ಜುಲೈ ತಿಂಗಳಲ್ಲಿ ನಿಮ್ಮ ರಾಶಿಯವರಿಗೆ ಆಧ್ಯಾತ್ಮಿಕ ಚಿಂತನೆಗಳು ಹೆಚ್ಚಾಗಬಹುದು. ಹನುಮಾನ್ ಚಾಲೀಸ ಅಥವಾ ಶಿವನ ಆರಾಧನೆ ಮಾಡುವುದು ಮನಸ್ಸಿಗೆ ತುಂಬ ಶಾಂತಿ ನೀಡಬಹುದು. ಏಕಾಂತದಲ್ಲಿ ಕಾಲ ಕಳೆಯುವ ಅವಶ್ಯಕತೆ ಮತ್ತು ಗುರುಭಕ್ತಿಗೆ ಒತ್ತು ನೀಡುವುದು ಒಳಿತು. ಪೂರ್ವಜರ ಹಿತಕ್ಕಾಗಿ ಉಪವಾಸ ಅಥವಾ ವಿಶೇಷ ಪೂಜೆ ಮಾಡಲು ಪ್ರೇರಣೆ ಬರಬಹುದು. ಚಿಕ್ಕ ಚಿಕ್ಕ ಅನಾರೋಗ್ಯಗಳು ತೊಂದರೆ ಕೊಡುವ ಸಾಧ್ಯತೆ. ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆ, ಮನಸ್ಸಿನ ಬೇಸರ ಮತ್ತು ಒತ್ತಡ ಉಂಟಾಗಬಹುದು. ಬೆಳಗ್ಗೆ ಸಮಯದಲ್ಲಿ ಪ್ರಾಣಾಯಾಮ ಮತ್ತು ನಡಿಗೆ ಫಲದಾಯಕ. ಚಿಂತೆಯಾದರೆ ದಿನಚರಿಯನ್ನು ಬದಲಿಸಿ. ಕೆಲವು ಹಳೆಯ ಸ್ನೇಹಿತರು ಮತ್ತೆ ಸಂಪರ್ಕಿಸಬಹುದು. ಸೌಹಾರ್ದತೆಯ ಮಾತುಗಳು ಪ್ರಭಾವ ಬೀರುತ್ತದೆ. ಸಮಾಜದಲ್ಲಿ ನಿಮ್ಮ ಬಗ್ಗೆ ಉತ್ತಮ ಅಭಿಪ್ರಾಯ ರೂಪವಾಗಬಹುದು.
ನಿಮ್ಮ ಮಾತುಗಳಿಗೆ ಪ್ರಭಾವ ಬರಲಿದೆ. ಜವಾಬ್ದಾರಿಯಿಂದ ಮಾತಾಡಿ. ಸಮಾಜಮುಖಿ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವ ಆಸಕ್ತಿ. ಹಣದ ಸ್ಥಿತಿಯಲ್ಲಿ ಹೆಚ್ಚು ವ್ಯತ್ಯಾಸಗಳಿಲ್ಲ. ಖರ್ಚು ಹೆಚ್ಚು ಆಗುವ ಸಮಯದಂತೆ ಅನಿಸುತ್ತದೆ. ಉಚಿತವಾಗಿ ಯಾರಿಗೂ ಹಣ ನೀಡುವುದು ಬೇಡ. ಉಳಿತಾಯದ ಹೊಸ ಮಾರ್ಗವನ್ನು ಯೋಚಿಸುವುದು ಉತ್ತಮ. ಹಳೆಯ ಸಾಲದ ವಿಚಾರಗಳಲ್ಲಿ ಪರಿಹಾರ ಸಿಗುವ ಸಾಧ್ಯತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚೇತರಿಕೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಫಲಿತಾಂಶಗಳು ಉತ್ತಮವಾಗಿರಬಹುದು. ವಿದ್ಯಾರ್ಥಿಗಳಿಗೆ ಶಿಸ್ತು ಅಗತ್ಯ. ಪೋಷಕರೊಂದಿಗೆ ಹೆಚ್ಚಿನ ಸಮಯ ಕಳೆಯಬೇಕು. ಪ್ರತ್ಯೇಕರ ಅಂದರೆ ಚಟುವಟಿಕೆಗಳಲ್ಲಿ ಆಸಕ್ತಿ. ಪತಿ ಪತ್ನಿಗಳ ನಡುವೆ ನಿರೂಪಣೆಯ ಕೊರತೆಯಿಂದ ಪುನಃಸಂಧಾನ ಅಗತ್ಯ. ಪ್ರೇಮ ಸಂಬಂಧದಲ್ಲಿರುವವರು ಸತ್ಯವಂತರಾಗಿರುವುದು ಮುಖ್ಯ. ಮುಜುಗರವುಳ್ಳ ಸಮಸ್ಯೆಗಳ ಪರಿಹಾರ ಸಾಧ್ಯ. ಸಂಬಂಧಗಳಲ್ಲಿ ನಂಬಿಕೆ ನಿರ್ಮಾಣವಾಗಬೇಕಾದ ಸಮಯ. ಕುಟುಂಬದ ಹಿರಿಯರಿಂದ ಸಲಹೆ ಪಡೆಯುವುದು ಉತ್ತಮ. ತಾಳ್ಮೆ ಮತ್ತು ಸಮಜಾಯಿಷಿಯಿಂದ ಈ ತಿಂಗಳನ್ನು ಮುಗಿಸಲು ಶಕ್ತಿಯ ಅಗತ್ಯ. ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಸಮಯಕ್ಕೆ ತಕ್ಕಂತೆ ನಡೆದುಕೊಳ್ಳುವುದು ಜಯದ ದಾರಿ. ಅಹಂಕಾರ ಮತ್ತು ತಾಳ್ಮೆ ಇಲ್ಲದ ನಡೆ ಬಿಟ್ಟು ಬದಲಾವಣೆಗೆ ತಯಾರಾಗುವುದು ಸೂಕ್ತ. ಗುರು ಹೊಂದಿದವರ ಸಲಹೆಗಳ ಅಂದರೆ ಗುರು ಹಿರಿಯರ ಸಲಹೆಗಳನ್ನು ಕೇಳುವುದು ಫಲದಾಯಕ. ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅಂದರೆ ಜುಲೈ ತಿಂಗಳ ರಾಶಿ ಭವಿಷ್ಯದ ಬಗ್ಗೆ ಒಂದೊಂದಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ. ಇದೇ ರಾಶಿಯವರಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡಿ. ಜುಲೈ ತಿಂಗಳ ಮೊದಲ 10 ದಿನಗಳು ಕುಂಭರಾಶಿಯ ಉದ್ಯೋಗಿಗಳಿಗೆ ಗಂಭೀರವಾದ ಹಂತಗಳಾಗಿ ಕಂಡುಬರುತ್ತದೆ. ಕೆಲವೊಮ್ಮೆ ಕೆಲಸದ ಒತ್ತಡ ಹೆಚ್ಚಾಗಿ ನಿರ್ಧಾರಗಳಲ್ಲಿ ಗೊಂದಲ ತರುವ ಸಾಧ್ಯತೆಗಳಿದೆ. ಈ ಹಂತದಲ್ಲಿ ನಿಮ್ಮ ಮೇಲಧಿಕಾರಿಗಳ ಒತ್ತಡ, ಹೊಸ ಕೆಲಸದ ಬದಲಾವಣೆ ಅಥವಾ ಗುತ್ತಿಗೆ ಮುಕ್ತಾಯದ ವಿಚಾರಗಳು ಕಾಡಬಹುದು. ಈ ಸಮಯದಲ್ಲಿ ತಾಳ್ಮೆ ಮತ್ತು ನಿಖರತನ ಅಗತ್ಯ. ಕೆಲಸದ ಜವಾಬ್ದಾರಿ ಏರಿಕೆಯಾಗಬಹುದು. ಸಡಿಲ ನಡೆ ಅಥವಾ ಹೊಣೆಗಾರಿಕೆ ತಪ್ಪಿಸುವಿಕೆ ನಿಮಗೆ ನಷ್ಟ ತರುತ್ತದೆ. ಹೊಸ ಗುರಿಗಳು ನಿಮಗೆ ನಿರ್ಧಾರದ ಹಳ್ಳದಲ್ಲಿ ಎಳೆದುಕೊಳ್ಳಬಹುದು. ಸಭೆಗಳ ಸಂಖ್ಯೆ ಹೆಚ್ಚಾಗಬಹುದು. ನಿಮ್ಮ ಕೆಲಸದ ಮೆಟ್ಟಿಲುಗಳು ಏರಿಕೆಯಾಗುವ ಸೂಚನೆಗಳು ಇದ್ದರೂ ಸ್ಪಷ್ಟತೆ ಇಲ್ಲ. 15ರಿಂದ 20ರವರೆಗೆ ಆದಾಯದ ಹಂತಗಳು ಸಹೋದ್ಯೋಗಿಗಳೊಂದಿಗೆ ಸಹಕಾರ ಅಗತ್ಯವಿರುವ ಸಮಯ. ನೀವು ಮಾಡಿದ ಕೆಲಸಕ್ಕೆ ಮಾನ್ಯತೆ ತಡವಾಗಿ ಸಿಗಬಹುದು. ಆದರೆ ಮೇಲಧಿಕಾರಿಗಳ ಗಮನ ನಿಮ್ಮ ಕಡೆಗೆ ಬರುತ್ತದೆ. ಈ ಹಂತದಲ್ಲಿ ತಂತ್ರಬದ್ಧ ಚಟುವಟಿಕೆಗಳು ಫಲ ನೀಡಬಹುದು. ನಿಮ್ಮ ಕೊಡುಗೆ ಗುರುತಿಸಲ್ಪಡುತ್ತದೆ. ದೊಡ್ಡ ಪ್ರಾಜೆಕ್ಟ್ ನಿಮ್ಮನ್ನು ನೇಮಿಸುವ ಸಾಧ್ಯತೆ. ನಿಮ್ಮ ಸಿದ್ಧತೆ ಮತ್ತು ಸಮಯ ಪಾಲನೆಯಿಂದ ಮೆಚ್ಚುಗೆ, ಆದರೆ ಅಸೂಯೆಯಿಂದ ಕೂಡಿದ ಕಚೇರಿ ರಾಜಕೀಯದು ಉಂಟಾಗಬಹುದು. ಸಹೋದ್ಯೋಗಿಗಳೊಂದಿಗೆ ನುಡಿದ ಮಾತುಗಳೆಲ್ಲವೂ ಗಮನದಲ್ಲಿರುತ್ತದೆ. 20ರಿಂದ ತಿಂಗಳ ಅಂತ್ಯದವರೆಗೆ ಕೆಲವೊಂದು ದೈವಿಕ ಅನುಕೂಲಗಳು ನಿಮ್ಮ ಮೇಲೆ ಪ್ರಭಾವ ಬೀರುತ್ತದೆ. ನಿಮ್ಮ ದೂರದೃಷ್ಟಿ ಮತ್ತು ಶಿಸ್ತು ಕಾರ್ಯ ಪದ್ಧತಿಯು ನಿಮಗೆ ನಾಯಕತ್ವದ ಹಾದಿ ತರುತ್ತದೆ. ಕೆಲವೊಮ್ಮೆ ಹಠಾತ್ ಹೊಸ ಹೊಣೆಗಾರಿಕೆಗಳು ಅಥವಾ ಹಿರಿಯರ ಹುದ್ದೆಗೆ ಹತ್ತುವ ಸಾಧ್ಯತೆ. ದೊಡ್ಡ ಹುದ್ದೆಗೆ ಸಂದರ್ಶನ ಅಥವಾ ಪ್ರಸ್ತಾಪ, ಹೊಸ ಕಾರ್ಯತಂತ್ರದ ರೂಪುರೇಖೆಯ ಕೆಲಸ.
ಸಹೋದ್ಯೋಗಿಗಳ ಮೇಲೆ ಪ್ರಭಾವ ಬೀರುವ ನಿಮ್ಮ ಶೈಲಿ ಹೊರಗಿನ ಸಂಸ್ಥೆಯಿಂದ ನಿಮ್ಮ ಕಡೆಗೆ ಆಹ್ವಾನ, ದೂರದ ಊರು, ಗುರುಗಳಿಗೆ ಕೆಲಸಕ್ಕಾಗಿ ಭೇಟಿ. ಈ ತಿಂಗಳು ಕೆಲಸವಿಲ್ಲದೆ ಇರುವವರು ತಮ್ಮ ಕನಸುಗಳನ್ನು ನೆನೆಸಿಕೊಳ್ಳುವಷ್ಟರಲ್ಲಿ ನಿಮ್ಮ ಕಡೆಗೆ ಒಂದು ಹೊಸ ಅವಕಾಶ ಬರುತ್ತದೆ. ಆದರೆ ಆತುರ ಬೇಡ. ನಿಮ್ಮ ಅರ್ಜಿಯ ಪ್ರಕ್ರಿಯೆ ಅಂದರೆ ಅರ್ಜಿಯ ಪ್ರತಿಕ್ರಿಯೆ ತಡವಾಗಿ ಬರಬಹುದು. ಈ ನಡುವೆ ಕೌಶಲ ವೃದ್ಧಿಗೆ ಶ್ರಮಿಸಬೇಕು. ಅರ್ಜಿ ಹಾಕಿದ ಕಡೆ ನಿರೀಕ್ಷೆಯ ಸಮಯ. ಸ್ವಾವಲಂಬಿ ಉದ್ಯೋಗದ ಬಗ್ಗೆ ಯೋಚನೆ ಮಾಡುವುದು ಒಳಿತು. ಸರ್ಕಾರಿ ಪರೀಕ್ಷೆಯ ತಯಾರಿ ಸುಧಾರಣೆಗೆ ತೊಡಗುವುದು ಸೂಕ್ತ. ಪಾರ್ಟ್ ಟೈಮ್ ಅವಕಾಶಗಳು ಬರಬಹುದು. ಸ್ನೇಹಿತರಿಂದ ಮಾರ್ಗದರ್ಶನ ಪಡೆಯಿರಿ. ತಿಂಗಳ ಮೊದಲ ಹಂತದಲ್ಲಿ ಖರ್ಚು ಹೆಚ್ಚಾಗಬಹುದು. ತಕ್ಷಣ ಅವಶ್ಯಕತೆಗಳಿಗೆ ಹಣ ಕೈಯಲ್ಲಿ ಇರಲಿ. ಹಠಾತ್ತಾಗುವ ಖರ್ಚು ಅಥವಾ ಮನೆಯೊಳಗಿನ ದುಡಿಮೆಗೆ ಹಣ ಬೇಡಿಕೆ ಬರುತ್ತದೆ. ಇವುಗಳಲ್ಲಿ ತಾಳ್ಮೆ ಅಗತ್ಯ. ಕುಟುಂಬದ ಖರ್ಚು ಏರಿಕೆಯಾಗಬಹುದು. ವೈದ್ಯಕೀಯ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಅಗತ್ಯ. ಹಣಕಾಸು ನಿರ್ವಹಣೆಗೆ ಜವಾಬ್ದಾರಿಯಿಂದ ಮಾಡುವುದು ಅಗತ್ಯ. ಸಾಲ ಕೊಟ್ಟವರು ಹಣ ಮರಳಿ ಕೇಳಬಹುದು. ಹಳೆಯ ಸಾಲ ಮರುಪಾವತಿ ಪ್ರಾರಂಭವಾಗಬಹುದು. 15ರಿಂದ 20ರವರೆಗೆ ಹಣದ ಒಳಹರಿವು ಸಮತೋಲನವಾಗಿರುತ್ತದೆ. ಆದರೆ ಹೊಸ ಖರ್ಚುಗಳ ಯೋಜನೆಯ ಬಗ್ಗೆ ನಿಖರತೆ ಅಗತ್ಯ. ಹೂಡಿಕೆ ಮಾಡುವ ಇಚ್ಛೆ ಇದ್ದರೆ ಈ ಹಂತ ಸೂಕ್ತವಲ್ಲ. ಬದಲಿಗೆ ಉಳಿಸುವ ಯತ್ನ ಮಾಡುವುದು ಉತ್ತಮ. ಉದ್ಯೋಗದ ಲಾಭಾಂಶ ಅಥವಾ ಹೆಚ್ಚುವರಿ ಸಂಬಳ ಬರುವ ಸಾಧ್ಯತೆ. ಆದರೆ ಈ ಹಣವನ್ನು ಶಿಸ್ತುಪೂರ್ಣವಾಗಿ ಬಳಸುವುದು ಅತ್ಯವಶ್ಯಕ. ವ್ಯಾಪಾರದಿಂದಿರುವವರಿಗೆ ಲಾಭ ಕಡಿಮೆಯಾದರೂ ನಷ್ಟವಿಲ್ಲ. ಮನೆಯ ಖರ್ಚುಗಳ ಪಟ್ಟಿ ಮತ್ತೆ ಪರಿಶೀಲನೆ ಮಾಡಬೇಕು. ತಿಂಗಳ ಕೊನೆಯ ಹಂತದಲ್ಲಿ ತುರ್ತು ಹಣದ ಅಗತ್ಯವಿಲ್ಲದಿದ್ದರೂ ಕೆಲವೊಂದು ಹೂಡಿಕೆ ಚಿಂತನೆಯನ್ನು ಮಾಡಬಹುದು. ನಿಮ್ಮ ಮೊತ್ತ ಮೆಟ್ಟಿದ ಅಂದರೆ ಮೆಟ್ಟಿದ ಹಣ ಇನ್ನೂ ಉತ್ತಮವಾಗಿ ಬಳಕೆಯಾಗಬೇಕಾದ ಸಮಯ. ಚಿಕ್ಕ ಹೂಡಿಕೆ ಅಥವಾ ಭದ್ರ ಯೋಜನೆಗಳ ಬಗ್ಗೆ ಯೋಚನೆ. ಮನೆ ಅಥವಾ ವಾಹನ ಸಂಬಂಧಿತ ಖರ್ಚುಗಳು ಆಗಬಹುದಾದ ಸೂಚನೆ. ಉಳಿತಾಯದಲ್ಲಿ ಶಿಸ್ತು ಬೆಳವಣಿಗೆ. ಫ್ಯಾಮಿಲಿ ಜೊತೆ ಹಣದ ಯೋಜನೆಗಳನ್ನು ಹಂಚಿಕೊಳ್ಳಿ. ಸಾಲದ ಬಿಕ್ಕಟ್ಟು ಇರುವವರಿಗೆ ಆಪ್ತರ ಸಹಾಯದಿಂದ ಪರಿಹಾರ. ಇಷ್ಟ ಮಾಡದ ಕೆಲಸಗಳನ್ನು ತಾತ್ಕಾಲಿಕವಾಗಿ ಮಾಡಬೇಕಾದ ಅವಶ್ಯಕತೆ. ಹಣವಿರುವವರ ಮೇಲಿನ ಅವಲಂಬನೆ ಕಡಿಮೆ ಮಾಡಬೇಕು. ದಿನಚರಿ ಖರ್ಚನ್ನು ಬದಲಾಯಿಸಿ, ಮಿತಿಗೊಳಿಸಿ. ದೇವಾಲಯ ಅಥವಾ ಧರ್ಮದ ಕೃತ್ಯಗಳಲ್ಲಿ ಭಾಗವಹಿಸಿ. ಧರ್ಮ ದತ್ತಿ ಅಂದರೆ ಮೂಲಕ ಶಾಂತಿ ಸಿಗುವ ಸಂಭವ ಇದೆ. ಜುಲೈ ತಿಂಗಳ ಆರಂಭದಲ್ಲಿ ಚಂದ್ರನ ಚಲನೆ ಮತ್ತು ಶನಿಯ ಪ್ರಭಾವದಿಂದ ದಾಂಪತ್ಯ ಸಂಬಂಧದಲ್ಲಿ ಕೆಲವು ಸಂವೇದನಾಶೀಲತೆ ಇರುತ್ತದೆ. ಸಣ್ಣ ಕಾರಣಕ್ಕೂ ಗಂಭೀರವಾದ ಮನಸ್ತಾಪ ಉಂಟಾಗುವ ಸಂಭವ. ಈ ಸಮಯದಲ್ಲಿ ಸ್ಪಷ್ಟ ಸಂವಹನ ಮತ್ತು ನಂಬಿಕೆ ಅತ್ಯವಶ್ಯಕ. ಪತಿಯ ನಡವಳಿಕೆಯಲ್ಲಿ ತೀರಾ ನಿಶ್ಚಿತತೆ ಇಲ್ಲದಿರುವೆ ಪತಿಯ ಮನೋಭಾವ ಅಂದರೆ ಪತ್ನಿಯ ಮನೋಭಾವ ಅರ್ಥವಾಗದಂತಿರಬಹುದು. ಮನೆಯ ಕೆಲಸಗಳಲ್ಲಿ ಒಬ್ಬರ ಮೇಲಿನ ಹೊರೆ ಹೆಚ್ಚು. ಮಕ್ಕಳ ವಿಚಾರಗಳಲ್ಲಿ ಒಮ್ಮತದ ಕೊರತೆ. ಹಳೆಯ ಘಟನೆಗಳನ್ನು ನೆನೆಸಿ ಜಗಳವಾಡುವ ಸಂದರ್ಭ. 15ರಿಂದ 20ರವರೆಗೆ ಸಂಬಂಧದ ಪರಿಸ್ಥಿತಿ ನಿಧಾನವಾಗಿ ಸುಧಾರಣೆಯ ಹಾದಿಗೆ ಬರುತ್ತದೆ. ಈ ಮಧ್ಯಂತರದಲ್ಲಿ ಮನೆಯ ಹಿರಿಯರು ಅಥವಾ ಬುದ್ಧಿವಂತರ ಸಲಹೆ ಕೇಳುವುದು ಸಂಬಂಧದಲ್ಲಿರುವ ಒತ್ತಡವನ್ನು ಕಡಿಮೆ ಮಾಡಬಹುದು. ವಿವಾದದಿಂದ ದೂರವಿರಲು ಬಯಸುವ ಮನಸ್ಸು ಇರುವುದು ಸಹಜ. ಕುತೂಹಲತೆ ಅಂದರೆ ಮಾತುಕತೆಗಳು ಆರಂಭ. ಸಂಬಂಧದಲ್ಲಿನ ದೂರವು ನಿಧಾನವಾಗಿ ಕಡಿಮೆಯಾಗುವುದು. ಹೃದಯದಿಂದ ಮಾಡಿದ ಕ್ಷಮೆ ಪ್ರಾಮಾಣಿಕತೆಯನ್ನು ತೋರಿಸುತ್ತದೆ. ಪತಿಯ ಕೆಲಸದ ಒತ್ತಡ ಪತ್ನಿಗೆ ಗೊತ್ತಾದರೆ ಸಹಾನುಭೂತಿ, ಪತ್ನಿಯ ಭಾವನೆಗಳಿಗೆ ಗೌರವ ನೀಡಿದರೆ ಸಂಬಂಧ ಮೃದುವಾಗುವುದು. ತಿಂಗಳ ಕೊನೆಯ ಹಂತದಲ್ಲಿ ಚಂದ್ರನು ಮತ್ತು ಬೃಹಸ್ಪತಿಯ ಪ್ರಭಾವದಿಂದ ದಾಂಪತ್ಯ ಸಂಬಂಧ ಪುನಃಶಕ್ತಿಯುತವಾಗುವ ಲಕ್ಷಣ. ಪರಸ್ಪರ ಒಪ್ಪಂದ, ಸಂಯಮ ಅಂದರೆ ಸಂಯಮ, ನುಡಿಕೌಶಲಗಳು ಸಂಬಂಧದ ಭವಿಷ್ಯವನ್ನು ನಂಬಿಕೆಯಿಂದ ತರುತ್ತದೆ. ಹತ್ತಿರದವರು ಸಂಬಂಧವನ್ನು ನೆಟ್ಟಗೊಳಿಸಲು ಬೆಂಬಲ ಕೊಡುತ್ತಾರೆ. ಮಕ್ಕಳ ನೆಪದಿಂದ ಸಂವಹನ ಆರಂಭವಾಗಬಹುದು. ಒಟ್ಟಾಗಿ ದೇವಾಲಯ ಭೇಟಿ ಅಥವಾ ಹೊರಗೆ ಹೋಗುವ ಅವಕಾಶ. ಸಂಬಂಧದ ಸಡಿಲತೆಯ ಬಗ್ಗೆ ಕುಳಿತು ಮಾತನಾಡುವ ಸಮಯ. ಸಂಯಮ ಮತ್ತು ಪ್ರಾಮಾಣಿಕತೆಯಿಂದ ಸಂಬಂಧ ಪುನರ್ಸ್ಥಾಪನೆ. ಪ್ರೇಮ ಸಂಬಂಧದ ಆರಂಭಿಕ ದಿನಗಳು ಗೊಂದಲಗಳು. ಈ ತಿಂಗಳಲ್ಲಿ ಪ್ರೇಮ ಸಂಬಂಧದಲ್ಲಿರುವವರು ಕೆಲವೊಂದು ಗೊಂದಲಗಳಿಗೆ ಸಿಲುಕಬಹುದಾದ ಸಮಯ. ಒಂದು ಕಡೆ ಸತ್ಯತೆ ಮತ್ತು ನಂಬಿಕೆ ಅಗತ್ಯ, ಇನ್ನೊಂದು ಕಡೆ ಅನುಮಾನಗಳು ಮತ್ತು ಅಸಹನೆಗಳ ಆಟ ನಡೆಯಬಹುದು. ಮಾತುಗಳಿಂದಾಗಿ ದೂರವಾಗದಂತೆ ಎಚ್ಚರಿಕೆ ಅಗತ್ಯ. ಮೊಬೈಲ್ ಅಥವಾ ಸಂದೇಶದ ವಿಚಾರದಿಂದ ಜಗಳ, ಹಿಂದಿನ ಸಂಬಂಧಗಳ ನೆನಪಿಗೆ ಸಂಬಂಧಿತ ಕುಶಲ ಕೇಳುವ ಮಾತು, ನಂಬಿಕೆಯ ಕೊರತೆಯಿಂದ ಉದಯವಾಗುವ ದೂರ ಸಂಬಂಧ ಉಳಿಸಲು ಶ್ರದ್ಧೆಯ ಅಗತ್ಯ ಅಂತ ಹೇಳ್ಬೋದು. ಆಸೆಗಿಂತ ಸಂಬಂಧಕ್ಕೆ ಗೌರವ ಮುಖ್ಯ. ಸ್ನೇಹದಿಂದ ಪ್ರೀತಿಗೆ ಬದಲಾದರೆ, ಅಂದರೆ ಸ್ನೇಹದಿಂದ ಪ್ರೀತಿಗೆ ಬದಲಾವಣೆ 15ರಿಂದ 20ರವರೆಗೆ ಕೆಲವು ಸ್ನೇಹಿತರು ಪ್ರೇಮ ಸಂಬಂಧದ ಹಾದಿಗೆ ಬರಬಹುದು. ಆದರೆ ಆತುರದಲ್ಲಿ ನಿರ್ಧಾರ ಮಾಡದಂತೆ ಎಚ್ಚರಿಕೆ ಅಗತ್ಯ. ನೀವು ತೋರುವ ಗೌರವ ಮತ್ತು ಧೈರ್ಯವೇ ಮುಂಬರುವ ಪ್ರೇಮದ ಭವಿಷ್ಯವನ್ನು ನಿರ್ಧರಿಸಬಹುದು. ಪಕ್ಕದವನು ಅಥವಾ ಸಹಪಾಠಿಯಿಂದ ಪ್ರೀತಿಯ ಸೂಚನೆ, ಹೃದಯದಿಂದ ಮಾತನಾಡಿದರೆ ಸ್ಪಷ್ಟನೆ ಬರಲಿದೆ. ತಾತ್ಕಾಲಿಕ ಆಕರ್ಷಣೆಯಲ್ಲದೆ ನಿಜವಾದ ಬಾಂಧವ್ಯಕ್ಕೆ ಒತ್ತು ಕೊಡಿ. ಮತ್ತು ಸಂಬಂಧ ಹೂವಿನಂತೆ ನವಿಲುಗೊಳ್ಳಲು ನಂಬಿಕೆಯು ನೀರಿನ ಅಗತ್ಯ. ಸ್ನೇಹದ ಮೂಲ ಬಲವಾಗಿದ್ದರೆ ಪ್ರೇಮದ ಮನೆ ಕಟ್ಟಲು ಸುಲಭ. ಜೋಡಿಗಳಲ್ಲಿ ಸಂಬಂಧದ ಗಂಭೀರತೆ. ತಿಂಗಳ ಕೊನೆಯ ಹಂತದಲ್ಲಿ ಜೋಡಿಗಳಲ್ಲಿ ಸಂಬಂಧ ಗಂಭೀರ ರೂಪ ತಾಳಬಹುದು. ಈ ಹಂತದಲ್ಲಿ ಕುಟುಂಬದವರ ವಿಷಯಕ್ಕೆ ಒಳಗಾಗಿ ಸಂಬಂಧವನ್ನು ನಿಶ್ಚಯಗೊಳಿಸಿ. ನೋಡಿದ್ರಲ್ಲ, ಎಷ್ಟು ಒಳ್ಳೆಯ ಫಲಗಳು ಇದೆ. ಶುಭ ಮತ್ತು ಅಶುಭ ಎರಡೂ ಇರುತ್ತೆ. ಜುಲೈ ಮಾಸದಲ್ಲಿ ನಿಮಗೆ ತುಂಬ ತುಂಬ ಶುಭ ಫಲಗಳಿದೆ ಅಂತಲೇ ಹೇಳ್ಬೋದು. ಪ್ಲೀಸ್ ಈ ಕುಂಭರಾಶಿಯವರಾಗಿದೆ ಓಂ ಶನಿ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಈ ರಾಶಿ ಭವಿಷ್ಯನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye, take care, bye all friends. Okay, bye.